ಚೋಳನಾಯಕನಹಳ್ಳಿ ಗ್ರಾಮ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಈ ದೇವಸ್ಥಾನದ ವಾರ್ಷಿಕೋತ್ಸವ ಮತ್ತು ಏನು ನಾವು ಹೊಸ ದೇವಸ್ಥಾನ ಆದ ನಂತರ ಒಂದು ಸಾರಿ ಹಬ್ಬ ಮಾಡಲಿಲ್ಲ ಅಂತ ಅಂದರೆ ಮೂರು ವರ್ಷ ದೇವಸ್ಥಾನ ಮಾರಿ ಹಬ್ಬ ಮಾಡ್ತಾ ಇರಲಿಲ್ಲ. ಆ ಉದ್ದೇಶದಿಂದ ಇವತ್ತು ಊರನ್ನ ಗ್ರಾಮಸ್ಥರು ಎಲ್ಲರೂ ಸೇರಿ, ಎಲ್ಲ ಗ್ರಾಮಸ್ಥರು ಸೇರಿ ಒಂದೇ ಸ್ಥಳದಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ವೆಜಿಟೇರಿಯನ್ ಊಟ, ನಾನ್ ವೆಜಿಟೇರಿಯನ್ ಊಟ ಎಲ್ಲನೂ ಕೂಡ ಮಾಡಿಸಿ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನಗಳಿಗೆ ಭೋಜನ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ತಾವರೆಕೆರೆ ಹೋಬಳಿಯ ಮತ್ತು ಸುತ್ತಮುತ್ತಲಿನ ಮತ್ತು ದೇವಸ್ಥಾನಕ್ಕೆ ಯಾರ್ಯಾರು ಸಹಾಯ ಮಾಡಿದರೋ ಎಲ್ಲ ದಾನಿಗಳು ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಅತಿ ವಿಜೃಂಭಣೆಯಿಂದ ನಾವು ದೇವಸ್ಥಾನದ ವಾರ್ಷಿಕೋತ್ಸವನ ಮತ್ತೆ ಏನು ದೇವಸ್ಥಾನಕ್ಕೆ ಸಹಾಯ ಮಾಡೋರು, ಮಾಡ ಮಾಡಿರೋರು, ಮಾಡ್ತಾ ಇರೋರು ಅಥವಾ ಎಲ್ಲರೂ ನಮ್ಮ ಏನು ಚೋಳನಾಯಕನಹಳ್ಳಿ ಗ್ರಾಮದ ಮನೆ ಮನೆ ನೆಂಟರುಗಳು ಕೂಡ, ಎಲ್ಲ ಅವರ ಬಂಧುಗಳು, ನೆಂಟರುಗಳು ಎಲ್ಲರೂ ಕೂಡ ಹಾಜರಾಗಿ ಇವತ್ತು ದೇವಸ್ಥಾನದ ಉತ್ಸವನ ಅತಿ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ.
ಮಾಡಿರೋರು ಮತ್ತೆ ಮಾಡದೇ ಇರೋರು ಎಲ್ಲರೂ
ಅದೇ ರೀತಿ ನಾಳೆ ಕೊಂಡ ಏನು ಗುರುವಾರ ಕೊಂಡದ ಕೊಂಡದ ವ್ಯವಸ್ಥೆ ಇದೆ, ಅದು ಕೂಡ ಅತಿ ವಿಜೃಂಭಣೆಯಿಂದ ನಾಳೆ ನಡೀತದೆ.
ಗೋವಿಂದ ಕಾಳು ದಯವಿಟ್ಟು ಮುಂದೆ, ದಯವಿಟ್ಟು ಅಲ್ಲಿ ಹಾಕ್ಬೇಡಿ. ಜಿಂಕೆಯನ್ನ ಎರಡು ನಿಮಿಷ ಸುಮ್ಮನೆ ಇರಪ್ಪ.
ನಾಳೆ ಹತ್ತುವರೆಗೆ ಕೊಂಡದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಆ ಕೊಂಡಕ್ಕೆ ಆಯಾ ಅಂತ ಏನು ಕೊಂಡದಲ್ಲಿ ನಡ್ಕೊಂಡು ಹೋಗೋ ಅಂತ ಭಕ್ತಾದಿಗಳು ಯಾರು ಕೂಡ ಮಾಂಸ ಆಹಾರ ಇವತ್ತು ಊಟ ಮಾಡಲ್ಲ. ಅದನ್ನ ನಾಳೆ ಅವರು ಆ ಕೊಂಡದ ಆಯ್ದು ಬಂದು ನಂತರ ಅವರು ಮಟನ್ ಊಟವನ್ನು ಮಾಡ್ತಾರೆ. ಅದರಿಂದ ಅತಿ ವಿಜೃಂಭಣೆ ನಡೀತದೆ. ತಾವು ಈಗಾಗಲೇ ನೋಡ್ತಾ ಇದ್ದೀರಾ, ಸಾಗರೋಪಾದಿಯಲ್ಲಿ ಜನಸಂಖ್ಯೆ ಬರ್ತಾ ಇದ್ದಾರೆ. ಊಟದ ವ್ಯವಸ್ಥೆನೂ ಕೂಡ ಈಗಾಗಲೇ ಪ್ರಾರಂಭನೂ ಕೂಡ ಆಗಿದೆ, ನಡೀತಾ ಇದೆ.
ಸರ್, ಎಷ್ಟನೇ ಬಾರಿ ಇದು ಜಾತ್ರೆ ನಡೀತಾ ಇರೋದು? ಮೂಲ ಮಾರಮ್ಮನ ಇತಿಹಾಸ ಇದೆ.
ಪೂರ್ತಿ
ನಮಗೆ ಗೊತ್ತಿಲ್ಲ, ಐದು ಐನೂರು ಆರ್ನೂರು ವರ್ಷ ಅಂತ ಗೊತ್ತಿಲ್ಲ.
ಐನೂರು ಆರ್ನೂರು ವರ್ಷದ ಹಳೇ ದೇವಸ್ಥಾನ. ಆ ದೇವಸ್ಥಾನ ಪುನಶ್ಚೇತನ ಮಾಡಿ ಹೊಸದಾಗಿ ದೇವಸ್ಥಾನ ಕಟ್ಟಿದ್ಕೋಸ್ಕರ ಈ ಸಮಯದಲ್ಲಿ ನಾವು ಹಬ್ಬ ಮಾಡ್ತಾ ಇದ್ದೀವಿ. ಇದು ಮಾರ್ಚ್ ಏಪ್ರಿಲ್ ನಮ್ಮ ಹಬ್ಬ. ಏಪ್ರಿಲ್ ತಪ್ಪಿದ್ರೆ ಮೇನಲ್ಲಿ ಮೊದಲನೇ ವಾರನೋ ಎರಡನೇ ವಾರನೋ ಯುಗಾದಿ ಕಳೆದ ಹದಿನೈದು ದಿವಸಕ್ಕೆ ನಾವು ಹಬ್ಬ ಪ್ರಾರಂಭ ಮಾಡ್ತಿದ್ದೋ. ಶ್ರೀರಾಮನವಮಿ ಶ್ರೀರಾಮನವಮಿ ಕಳೆದ ಹದಿನೈದು ದಿವಸಕ್ಕೆ ಸಾರಿಗ್ತಾ ಇದ್ದೋ. ಅದಾದ ನಂತರ ದೇವಸ್ಥಾನದ ಎಲ್ಲ ಕೆಲಸ ನಡೀತಾ ಇತ್ತು.